ಆ ಡಗ್ಗ ಬಾರ್ಸೋರು ಬೇರೆ ಅಂದ್ರೆ ಶಿವಕಾರ ಮಾಡೋದು ಮಾತ್ರ ಕರ್ನಾಟಕ.
ಏನಂದ್ರೆ ಅವರು ಇರ್ಲಿ, ಅವರು
ಶಿವಕಾರ ಮಾಡೋದು ಅಲ್ಲಿ ತಿನ್ನೋದು ಅಂದ್ಬಿಟ್ರಿ.
ಸುಮಾರು
ಏನ್ ಹೇಳಿದ್ರಿಪ್ಪ?
ಹನ್ನೊಂದರ ಮೇಲೆ ಇನ್ನೊಂದು ಹಿಂಗ ಅಂದವರು ಯಾರು ಯಾರು ಪೈಲ ಹೇಳಿದ್ರು ಅನ್ನುವಂತ ಮಾತನ್ನ, ಹನ್ನೊಂದರ ಮ್ಯಾಲ ಇನ್ನೊಂದು ಅನ್ನುವಂತ ಮಾತನ್ನ, ಇದು ಯಾವ ಇದು ಇದು ಒಂದು ಗಾದೆ, ಇದು ಇದು ಒಂದು ಗಾದೆ ಮಾತಿದು.
ಹಾ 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 ಹಾ
ಈಗ ಪ್ರತಿಯೊಂದು ಜೀವನದಾಗ ಹೇಳ್ತಾರ,
ಹಾ
ಕಷ್ಟ ಬಂತಂತೇಳಿ ಹಿರಿಯರು ಹೇಳ್ತಾರ ಅನುಭವದ ಮಾತ.
ಹಾ ಹಾ
ಏ ಮಗನ ಎಡ್ಲ ಹೋಗ್ಯಾದ, ತುಸು ಉಳ್ದಾದ, ಯಾಕೆ ಗದ್ದಲ ಮಾಡ್ತಿ, ತಾಳ್ಕೊ ತಾಳ್ಕೊಂಡ್ರೆ.
ತುಸು ಉಳ್ದದ, ಯಾಕೆ ಗದ್ದಲ ಮಾಡ್ತಿ? ಹೌದು,
ಗುರು ಬಾಂಧವರಿಗೆಲ್ಲರಿಗೂ ಎರಡನೇ ಸಂದದ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ
ಸಮರ್ಪಣೆ ಮಾಡಿ
ಡೊಳ್ಳಿನ ಹಾಡಿಕೆ ಮೇಲೆ ಬಹಳ ಲಕ್ಷ್ಯ ಕೊಟ್ಟು ಕೂತಂತ ತಮ್ಮೆಲ್ಲರಿಗೂ ಮರಡಿ ಸಿದ್ದೇಶ್ವರ ಅನಂತನಂತವಾಗಿ ನಿಮ್ಮ ಇಚ್ಛಿತ ಬೇಡಿಕೆಗಳನ್ನು ಈಡೇರಿಸಲಂತ ಹೇಳಿ ಆ ಭಗವಂತನಲ್ಲಿ ಬೇಡಿಕೊಂಡು
ಹಾ ಹಾ ಬೇಡಿಕೊಂಡು
ನಮ್ಮ ಸಹ ಕಲಾವಂತರು ನಮ್ಮ ಜೊತೆ ಹಾಡುವಂತ ಬಸವನ ಸಂಗೋಗಿಯ ಮೇಳದಲ್ಲಿ
ಹಾ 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 ಹಾ
ಮಾತಾಡುವಂಥ ಗೌಡರು
ಗೌಡ್ರು ಗೌಡ್ರಪ್ಪ
ಅವರು ಕೆಲವೊಂದು ವಿಚಾರಗಳನ್ನು ನಿಮ್ಮ ಮುಂದಿಟ್ಟರು.
ಹಾ ಹಾ ಇಟ್ಟಾರಪ್ಪ ಇಟ್ಟಾರ.
ಕಾಲಜ್ಞಾನದ ಬಗ್ಗೆ ಮಾತಾಡಿದರು.
ಹೌದು,
ಈ ರೀತಿ ಹಿಂಗೆ ಕಾಲಜ್ಞಾನ ಹೇಳಿ ಹೋದಂತ ಮಹಾತ್ಮರ ಬಗ್ಗೆ ಮಾತು ಹೇಳಿ
ಹೇಳಿ
ಮುಂದೆ ಕೆಲವೊಂದು ಮಾತುಗಳನ್ನು ಬಳಕೆ ಮಾಡಿ, ನಾನು ಮಹಾರಾಷ್ಟ್ರದವನು, ನಾನು ಓದುವುದು ಮರಾಠಿ, ಬರೆಯುವುದು ಮರಾಠಿ, ನಮ್ಮ ಭಾಷೆಯಲ್ಲೇ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತವ, ಅದನ್ನು ನೀವೆಲ್ಲ ಸ್ವೀಕಾರ ಮಾಡ್ಕೋಬೇಕಂತ ಹೇಳಿ ಹೇಳಿದರು.
ಹಾ ಹೌದು, ಕ್ಷಮೆ ಕೇಳ್ಕೊಂಡಾರ್ರಿಪ್ಪ.
ಎಲ್ಲ ಸರಿ ಅದ ಅದು,
ಹೌದು, ಇದೇನ್ ತಪ್ಪಲ್ರಿ.
ಹೌದಲ್ಲ?
ಆ ಡಗ್ಗ ಬಾರ್ಸೋರು ಬೇರೆ ಅಂದ್ರೆ ಶಿವಕಾರ ಮಾಡೋದು ಮಾತ್ರ ಕರ್ನಾಟಕ.
ಏನಂದ್ರೆ ಅವರು ಇರ್ಲಿ, ಅವರು
ಶಿವಕಾರ ಮಾಡೋದು ಅಲ್ಲಿ ತಿನ್ನೋದು ಅಂದ್ಬಿಟ್ರಿ.
ಸುಮಾರು ಮೂವತ್ತು ವರ್ಷಗಳವರೆಗೆ, ಮೂವತ್ತು ಮೂವತ್ತೈದು ವರ್ಷಗಳವರೆಗೆ ಈ ಸತ್ಸಂಗದಲ್ಲಿ ಸೇವಾ ಮಾಡ್ತಾರ.
ಹಾ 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 ಹಾ
ಅದು ಕನ್ನಡ ಹಾಡ, ಕನ್ನಡ ಸಾಹಿತ್ಯದ ಬಳಕೆ ಮಾಡ್ತಾರ.
ಹಾಡ್ತಾರ, ಮಾಡ್ತಾರ.
ನಮಗ ಎರಡು ಮೂರು ವರ್ಷ ಅಥವಾ ನಾಲ್ಕು ವರ್ಷ ನಮ್ಮ ಜೊತೆ ಈ ನೀವಿನ್ನ ನಮ್ಮ ಸಮೀಪ ಇದ್ದೀರಿ.
ಹಾ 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 ಹಾ
ಮಹಾರಾಷ್ಟ್ರದಲ್ಲಿ ಜತ್ ತಾಲೂಕ ಮತ್ತು ಅಕ್ಕಲಕೋಟೆ ತಾಲೂಕ ಶುದ್ಧ ಕನ್ನಡ ಮಾತಾಡ್ತಾರ.
ಹಾ ಹೌದು.
ಕನ್ನಡ ಶಾಲೆಗಳದಾವ, ಕನ್ನಡ ಕಾಲೇಜುಗಳದಾವ.
ಅದಾವ. ಅದಾವ.
ನೀವು ಮಾತಾಡ್ದೇನು ಆ ಬಹಳ ಸರಳದ.
ಹಾ
ಆ ನಮ್ಮ ಜೊತೆ ಈ ಹಾಡ್ತದಲ್ಲ ಹುಡುಗ, ಸೋಲಾಪುರ ಕೊಲ್ಲಾಪುರ ಜಿಲ್ಲೆಯ ಸಿರೋಳ ತಾಲೂಕದ ಅಬ್ದುಲ್ ಲಾಟು, ಬಹುತೇಕ ಕನ್ನಡನ ಕಳ ಗೊತ್ತಿಲ್ಲ ಅವನಿಗೆ.
ಹಾ ಹಾ ಇಲ್ಲ ಇಲ್ಲ, ಇವತ್ತು ಹಾಡ್ಕಿದ್ರೆ ನಿನ್ನೆ ಹಾಡ್ಬಿಡ್ಬೇಕ.
ಈಗಾದ್ರೂ ನಿಮ್ಮ ಜೋಡಿ ಮಾತಾಡ್ಬೇಕಾದ್ರೆ ನೀವೇನ್ರ ಮಾತಾಡಿದ್ರ ಅವ ಏನ್ರಿ ಮಾತಾಡ್ತಾನ
ಹಾ ಹಾ ಇಲ್ಲಾಂದ್ರೆ ನೈ.
ಅವ ನೀವೇನ್ರ ಮಾತಾಡಿದ್ರ ಅವ ಏನ್ರ ಮಾತಾಡ್ತಾನೆ, ಕನ್ನಡ ಬರುದಿಲ್ಲ.
ಹೌದು.
ಆ ಅಂಥವನಿಗೆ ಆ ಬೀರದೇವರು ಸುದ್ದ ಮಾಡ್ಯಾನ.
ಹಾ
ನೀವ್ಯಾಕೆ ಸುದ್ದ ಆಗಲ್ಲ ಗಿರಿ ಗೌಡ್ರ? ಆ ನಮ್ಮ ಸಂಘಕ್ಕೆ ಗೌಡ್ರ ಕೇಳ್ತೇವೆ ನಾವು.
ಸುದ್ದತಿರಿ. ಹಾ ಹಾ
ಆ ಮನುಷ್ಯ ನೀವು ಮೂವತ್ತೈದು ವರ್ಷ ಅದು ಮತ್ತು ನಿಮ್ಮ ಸನೆ ಇದ್ದವರು ಯಾರು?
ಯಾರು?
ಅದಕ್ಕೆ ನನಗೇನಿಸ್ತು, ಉಣ್ಣಿ ಕೆಚ್ಚಲೊಳಿದ್ದು ಉಣ್ಣದು ನೊರೆ ಹಾಲು, ಉಣ್ಣಿ ಕೆಚ್ಚಲೊಳಿದ್ದು ಉಣ್ಣದು ನೊರೆ ಹಾಲು, ಪುಣ್ಯಕ್ಕೆ ಲಕ್ಷ್ಮೀ ಜಯಿಸಿದಡ ಮರ್ತದಲ್ಲಿ ಉಣ್ಣದವರುಂಟು ಅಂತ ಹೇಳ್ತಾರೆ ಮಹಾತ್ಮರು.
ಹಾ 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 ಹೌದು ಹೌದು,
ಅಲ್ಲ, ಬಸವಣ್ಣ ಸಂಗೋಗಿಯ ಪೂಜ್ಯರು ಮಕ್ಕಳಿಗದಾರ, ನೀವು ಅವರ ಜೊತೆ ಇದ್ದೀರಿ, ನೀವು ಯಾಕೆ ಸುಧಾರಣೆ ಆಗಲಿಲ್ಲ?
ಅದಾರ.
ಏನು ಕೊರತೆ ಬಿತ್ತು?
ನಾಳೆ ವಿಚಾರ ಮಾಡಂತ ಹೋಗು ಮುಂದ.
ಏನು ಏನು ಅಂದ್ರೆ ಅಂದ್ರೆ ಪ್ರಾಪಂಚಿಕದ ವಿಷಯದ ಮೇಲೆ ಮೋಹವನ್ನಿಟ್ಟು ಇದನ್ನ ಸುಮ್ಮನೆ ಹಿಂಗ ಮಾಡ್ಕೊಂತ ಬಂದು ಹಿಂಗ ಮಾತಾಡ್ಲಿಕ್ಕತ್ತೀರೋ?
ಹಾ ಹಾ
ಇಲ್ಲ, ನಾನು ಪರಿಪೂರ್ಣವಾದಂತ ವಿಶ್ವಾಸ ನಮ್ಮ ಮಹಾರಾಜರ ಮೇಲೆ ಇಟ್ಟಿದ್ರಿ, ಇನ್ನು ಮುಂದೆ ಶುದ್ಧ ಮಾತಾಡ್ತೀನಿ ಅಂತ ಹೇಳ್ರಿ.
ಹಾ
ಅಂದ್ರ ನಾನು ನಿಮ್ಮನ್ನು ಬಿಡ್ತೀನಿ.
ಆಯ್ತ್ರಿ.
ಇಲ್ಲ ಇಲ್ಲ, ಹಿಂಗೆ ನೀವು ಎಷ್ಟು ವರ್ಷ ಹೇಳ್ಕೊತ ಹೋಗಿರಿ.
ಹಾ
ಅಲ್ಲ, ನೀರಿನ ಕಲ್ಲ ಹೊಳೆ ಒಳಗೆ ಆ ನೀರು ಹರಿದ್ರೆ ಕಲ್ಲು ಸುದ್ದ ಆಗ್ತದೆ, ನೀವ್ ಯಾಕೆ ಸುದ್ದ ಆಗಿಲ್ಲ?
ಹಾ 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 ಹೇ ಸುದ್ದ ಆತವಲ್ರಿಪ್ಪ.
ಯಾಕೆ ಸುದ್ದ ಆಗಿಲ್ಲ?
ಹೌದ್
ಆಗಬೇಕು, ನಿಮ್ಮದೊಂದು ನಿದರ್ಶನ ಇರಬೇಕನ್ನುವಂತ ಮಾತನ್ನು ಹೇಳಿ.
ಹೇಳಿ.
ಅದಲ್ಲ, ಬಬಲಾದೇವರ ಮಾತ ಅವರ ಬಳಕೆ ಮಾಡ್ಯಾರ ಅಂತ ಹೇಳಿ ನಾವು ಬಳಕೆ ಮಾಡಲು ಬೇಡ.
ಹೌದ್ರಿ. ಹಾ ಹಾ ಬ್ಯಾಡ್ರಿಪ್ಪ.
ಬಬಲಾದೇವರ ಮಾತ ಹೆಂಗೆ ಗೊತ್ತೇನು?
ಹಾ ಹೆಂಗ್ರಿಪ್ಪ ಹೆಂಗ್ರಿ?
ಆ ಸೀತಿ ಮನೆ ಹುದಲು ಬಿತ್ತು ಬಬಲಾದಿ ಬಬ್ ಹೊಡಿತಾರೆ ಮಕ್ಕಳಂದಾರ.
ಬಟ್ಟೆ ಹೊರತು
ಅವರ ಕಾಲಜ್ಞಾನ ಆಗ್ಯಾವ.
ಆಗ್ಯಾವ್ರಿಪ್ಪ.
ಇರ್ಲಿ, ಮುಂದೆ ಬಂದು ಮತ್ತೆ ಹೇಳಿದ್ರೆ ಅವರು, ನೀವು ನೀವು ನಾವು ಮಹಾರಾಷ್ಟ್ರದವರು, ನೀವು ಕರ್ನಾಟಕದವರು.
ಏನ್ ಹೇಳಿದ್ರಿಪ್ಪ ಮುಂದ? ಹಾ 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 ಗೊತ್ತಿಲ್ಲ ಅಂದ್ರೆ ಯಾರಿಗೆ?
ಇಲ್ಲ, ಇರ್ಲಿ,
ಹಾ ಹಾ
ನೀವು ಈ ಸಣ್ಣ ಹುಡುಗರ ಮೇಳ ಅಲ್ಲ ಅಲ್ಲಿ ಅವು, ನೀವು ನೀವೆಲ್ಲಕ್ಕೆ ಹೋಗ್ಬೇಡ್ರಿ.
ಹಾ ಅನ್ಬಾರ್ದ್ರಿಪ್ಪ, ಅನ್ಬಾರ್ದು.
ಯಾಕಂದ್ರ ನಿಮ್ಮ ವಿಶಾಲ ಮನೋಭಾವನೆ ಇರ್ಬೇಕು ನಿಮ್ಮಲ್ಲಿ.
ಹೌದು,
ದೊಡ್ಡ ನಾವೆಲ್ಲ ಒಂದ್ ಹೇಳ್ತಾರ, ನಾವೆಲ್ಲ ಒಂದೇ ಅನ್ನುವ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಮಾಡಲಿ.
ನಾವೆಲ್ಲ ಒಂದೇ ಅನ್ನುವಂತ ಭಾವ ಮೂಡಲಿ. ಮರಳಿ ಸಿದ್ದೇಶ್ವರ, ಮಹಾಲಿಂಗರಾಯ, ಅಮೋಘ ಸಿದ್ಧ, ರೇವಣ ಸಿದ್ಧ, ಸೋಮಲಿಂಗ, ನಂದು ನಿಂದು ಅನ್ನುವಂತ ಭೇದ ಅದನ್ನು ಕಡಿಗೆ ಮಾಡಲಿ ಅನ್ನುವಂಥದ್ದು. ನಾವೇನಾರೇ ಆ ತತ್ವ ಅಳವಡಿಸಿಕೊಂಡೇವಂದ್ರ ನೀವು ಮೂವತ್ತು ವರ್ಷ, ನಾ ನಲವತ್ತೆರಡು ವರ್ಷ ಸೇವಾ ಮಾಡುದು ಸಾರ್ಥಕ. ಅದು ಮಾಳಪ್ಪಗೆ ಮುಟ್ತದೆ, ಅಮೋಘ ಸಿದ್ಧಿಗೆ ಮುಟ್ತದೆ.
ಮುಟ್ಟುತ್ತ.
ಮತ್ತಲ್ಲಿ ನಮ್ಮಲ್ಲಿ ಭೇದ ಇತ್ತಂದ್ರೆ ಅದು ಮುಟ್ಟೋದಿಲ್ಲ,
ನೈ ನೈ ನೈ
ಅದು ಮುಟ್ಟಲಿಕ್ಕೆ ಬರುದಿಲ್ಲ ಅದು ಅನ್ನುವಂಥ ಮಾತನ್ನ ಹೇಳಿ
ಬರುದಿಲ್ಲ ಹೇಳಿ.
ಆ, ಮುಂದೆ ವಿಷಯ ಮಾತಾಡಿದ್ರು.
ಏನು ಮಾತಾಡಿದ್ರಿಪ್ಪ ಈ ವಿಷಯ?
ಮನುಷ್ಯ ಜನ್ಮ ಶ್ರೇಷ್ಠ ಏನು ಪ್ರಾಣಿ ಜನ್ಮ ಶ್ರೇಷ್ಠ.
ಹಾ ಹಾ ಶ್ರೇಷ್ಠ.
ಮಾಸ್ತರು ಬಹಳ ಹುಷಾರದಾರ ಅವರು.
ಹಾ ಹಾ
ಅವರು ನಮ್ಮನ್ನು ಹೆಂಗ ಮಾಡ್ಬೇಕಂತ ಹೇಳಿ ಅಂತಾರ. ಹಂಗೇನು ನಾ ಯಾರಿಗೇನು ಮಾಡುದಿಲ್ಲ, ಮಾಡು ಮನುಷ್ಯನೂ ಅಲ್ಲ ನಾನು.
ಹೇ ಮಾಡೇ ಇಲ್ರಿ. ಅಲ್ಲ,
ನಾನು ಧರ್ಮದ ದಾರಿ ಒಳಗೆ ಹೆಜ್ಜಿಡವನ, ಧರ್ಮ ಬಿಟ್ಟು ಎಂದೂ ನಾ ಇಡುದಿಲ್ಲ ಅಂತ ಹೇಳಿ ನನಗೆಲ್ಲ ಬೈತಾರ ಮಂದಿ.
ಹೌದು.
ಶಿರಾಡೋಣ ಮಾಸ್ತರು ಬಹಳ ಎಟ್ಟದ ಮಗ, ಬಹಳ ಇದ್ದಕ್ಕಿದ್ದಂಗ ಮಾತಾಡ್ತಾರಂತ ಬೈತಾರ.
ಹಾ
ಕಾರಣ ಇಟ್ಟೆ ನಾನು ಯಾರೇ ಇರ್ಲಿ ಧರ್ಮ ಬಿಟ್ಟು ತುಸು ಅಳಗಾಡಿದ್ರೆ ಅದ್ರಾಗ ನಾ ಹೋಗುದಿಲ್ಲ, ಎಂದೂ ಹೋಗುದಿಲ್ಲ.
ಹೌದು ಹೌದು
ಇರ್ಲಿ, ಅದನ್ನ ನಮ್ಮ ಬಗ್ಗೆ ಬೇಡ ಹೇಳೋದು ಬೇಡ.
ಹೌದು.
ಇನ್ನು ಮುಂದೆ ವಿಷಯ ಏನಾಗ್ಯದ ಅಂದ್ರೆ
ಏನಾಗ್ಯದ್ರಿಪ್ಪ?
ಮನುಷ್ಯ ಜನ್ಮ ಮತ್ತು ಪ್ರಾಣಿ ಪಕ್ಷಿ ಜನ್ಮ ಅಂತ ಹೇಳಿ ಮಾತಾಡಿ ನಮ್ಮನ್ನ ಏನಾರೇ ವಿಷಯ ತಾವೇ ಇಡ್ಲಾರ್ದೆ ನಮಗಿಟ್ಟು ಮಾಸ್ತರು ಬಹಳ ಶಣೆ ಅದಾರ, ಅದಕ್ಕೊಂದು ಯಾವದರೆ ಹಿಂಗೆ ಹಿಡ್ಕೊಂಡು ಹಿಂಗ ಮಾಡ್ತಾರಂತ ಹಂಗಲ್ಲ.
ಹಾ ಹಾ ಹಾ
ನಾನೇನು ನೀವು ಅಟ್ಟೆ ಅಲ್ಲಿಲ್ಲ, ಮತ್ತೆ ನೀವು ಬಿಟ್ಟದ್ದನ್ನ ನಾ ಹೊತ್ತು ಹೊಂಡುವರೆಗೂ ಹೆಚ್ಚು ಮಾಡ್ತೀನಿ ಅಂದ್ರಿ ನೀವು.
ಹಾ ಹಾ ಹಾ
ಹಾ ನೋಡ್ರಿ, ಇಷ್ಟು ಮಂದಿಯಾಗ ಹೇಳ್ಯಾರ ಅವರು, ಮಾಸ್ತರ್ ಬಿಟ್ಟದ ವಿಷಯ ನಾ ಹಿಡ್ಕೊಂಡು ಹೆಚ್ಚು ಮಾಡ್ತೀನಿ ಅಂದಾರ ಅವರು.
ಹಾ
ಗೌಡ್ರ ಒಂದು ಮಾತು ಹೇಳ್ತೀನಿ ನಾನು ನಿಮ್ಗೆ, ನಾನು ನಾನೆಂದು ರಾವಣನು ಹಸುವಳಿದ,
ಹಾ ಹಾ ನೋಡ್ರಿ ಗೌಡ್ರ, ನೋಡ್ರಿ.
ನಾನು ನಾನೆಂದು ರಾವಣನು ಹಾಳಾದ, ನೀನು ನೀನೆಂದು ವಿಭೀಷಣ ಲಂಕೆಯಳು ಸ್ಥಿರ ಜೀವಿಯಾದ.
ಹಾ ಹಾ ಹೌದು
ನಾನು ನಾನೆಂದು ಗರ್ವದಲ್ಲಿ ಮೆರೆಯಿದರು ನೀನು ನೀನೆಂದು ಶಿರಬಾಗು ಗುರುವಿಗೆ ಅಂತ ಹೇಳಿ ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋದಂತ ಅಕ್ಕ ಮಹಾದೇವಿ ಈ ಮಾತು ಬಳಕೆ ಮಾಡ್ಯಾಳ.
ಹೌದು.
ನಾವು ಈ ಈ ಲೋಕದೊಳಗೆ ಏನೂ ಅಲ್ಲ, ನಾವು ಬಹಳ ಬಲ್ಲವರಂತ ಹೇಳಿ ನಮ್ಮ ತಲೆಯಾಗಿದ್ರೆ ಅದು ಅಲ್ಲ, ಸುಳ್ಳದು.
ಹಾ ಸುಳ್ಳ.
ನಾವು ನಾವು ಒಂದು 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 ಕೂದಲು ಸಮಾನ ಅಲ್ಲ ನಾವು.
ಅಲ್ಲ.
ಈ ಶಿವ ಯಾರಿಗೆ ಎಟ್ಟೆಟ್ಟು ಸಿಕ್ಕದ ಅಟ್ಟು ಮಾಡ್ಕೋ ತಗುನು. ಮನುಷ್ಯ ಜನ್ಮ ಮತ್ತು ಪ್ರಾಣಿ ಜನ್ಮ.
ಜನ್ಮ.
ಮನುಷ್ಯ ಜನ್ಮನೇ ಈ ಜಗತ್ತಿನೊಳಗೆ ದೊಡ್ಡದದ, ಮನುಷ್ಯ ಜನ್ಮನೇ ಶ್ರೇಷ್ಠದ. ನೀವು ಹೊತ್ತು ಹೊಂಡಟ್ಟಿಗೆ ನೀವು ಹೆಚ್ಚು ಮಾಡ್ದಿರ್ತೀರಿ, ನಾ ಹೆಚ್ಚು ಮಾಡೋದು ಅನ್ನೋದಿಲ್ಲ.
ಹಾ ಹಾ ಹಾ
ನನಗೆ ಬುದ್ಧಿ ಕೊಟ್ಟಿಟ್ಟು ನಾ ಮಾತಾಡ್ತೀನಿ, ದೈವ ಅದನ್ನ ಎಷ್ಟು ಒಪ್ತದ.
ಹಾ
ಇವರು ಚಲೋ ಮಾತಾಡಿದ್ರು, ಇವರು ಚಲೋ ಮಾತಾಡಿದ್ರು ಅಂತ ಜಜ್ಮೆಂಟ್ ದೈವದ ಕೈಯಾಗದ, ನಮ್ಮ ಕೈಯಾಗಿಲ್ಲ.
ಹೆಚ್ಚ ಕಮ್ಮ ಅನ್ನೋದು ಬೇಡ. ಇಲ್ಲ.
ಹೌದಲ್ಲ?
ಹೌದು.
ಮನುಷ್ಯ ಜನ್ಮನೇ ಶ್ರೇಷ್ಠದ.
ಹಾ
ಈ ಜನ್ಮ ಹಲವು ಆರು ಹಿಂದೆ ಎಷ್ಟು ಜನ್ಮಗಳನ್ನ ಕಳೆದು ಸುಕೃತ ಜನ್ಮದಿಂದ ಬಹಳ ಪುಣ್ಯ ಮಾಡಿ ಪರಮಾತ್ಮ ನಿನಗೆ ಮನುಷ್ಯ ಜನ್ಮ ಕೊಟ್ಟಾನ.
ಹಾ ಕೊಟ್ಟಾನ.
ಸುಮ್ಮನೆ ಬಂದಿಲ್ಲ ಈ ಜನ್ಮ.
ಹಾ
ಪ್ರಾಣಿ ಪಕ್ಷಿಗಳು ಅವ್ರ ಜನ್ಮ ಬೇರೆ ಅವು.
ಹೌದು
ಈ ಮನುಷ್ಯ ಜನ್ಮ ಎಷ್ಟೋ ಜನ್ಮಗಳ ಪುಣ್ಯದ ಫಲದಿಂದ ಮನುಷ್ಯ ಜನ್ಮ ಸಿಕ್ಕಾದ. ಈ ಮನುಷ್ಯ ಜನ್ಮ ಜಗತ್ತಿನೊಳಗೆ ದೊಡ್ಡದದ.
ಹೌದು.
ಮನುಷ್ಯ ಜನ್ಮ ಹೆಂಗೆ ದೊಡ್ಡದದ ಅಂದ್ರೆ, ನೀನು ಮನಸ್ಸು ಮಾಡಿದ್ರ ಮಹಾತ್ಮನಾಗ್ತಿ, ಮಾದೇವಾಗ್ತಿ, ದೇವರಾಗ್ತಿ.
ಹೆಂಗ್ರಿಪ್ಪ? ಆಗ್ತಿ, ಏನು ಆಗ್ತಿ?
ಏನ ಆಗ್ಲಿಕ್ಕೂ ಈ ಮನುಷ್ಯ ಜನ್ಮದಾಗ ಬರ್ತದ, ಆದ್ರೆ ಪ್ರಾಣಿ ಪಕ್ಷಿ ಜನ್ಮದಾಗ ಬರುದಿಲ್ಲ.
ಬರ್ತದ, ಬರುದಿಲ್ರಪ್ಪ.
ನಾಯಿ ನಾಯಿ ಆಗಿ ಉಳಿತದ, ಕತ್ತಿ ಕತ್ತಿ ಆಗಿ ಉಳಿತದ, ಕೋಳಿ ಕೋಳಿ ಆಗಿ ಉಳಿತದ, ಕುದುರೆ ಬೆಕ್ಕು ಬೆಕ್ಕಾಗಿ ಉಳಿತದ, ಕುದುರೆ ಕುದುರೆ ಆಗಿ ಉಳಿತದ.
ಬೆಕ್ಕ ಬೆಕ್ಕಾಗಿ ಉಳಿತದ. ಹಾ
ಅದು ಮುಕ್ತ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಮುಕ್ತ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ.
ಇಲ್ಲ ಇಲ್ಲ,
ಶ್ರೀ ಗುರು ವಚನೋಪದೇಶವನ್ನಾಲಿಸಿ ದಾಗಳಹುದು ನರರಿಗೆ ಮುಕ್ತಿ.
ಮುಕ್ತಿ.
ಮನುಷ್ಯ ಜನ್ಮನ ಮುಕ್ತಿ ಮಾಡ್ಲಿಕ್ಕೆ ಸಾಧನದ. ಮನುಷ್ಯ ಜನ್ಮದಾಗ ಏನು ಬೇಕಾದನ್ನು ಮಾಡಲಿಕ್ಕೆ ಸಾಧ್ಯದ, ಅದನ್ನ ಹಿಂಗ ಮಾಡಿ ತೋರಿಸ್ಯಾರ. ಮರಳಿ ಸಿದ್ದೇಶ್ವರಿಗೆ ಇಷ್ಟೆಲ್ಲ ಕೋಟ್ಯಾನುಗಟ್ಟಲೆ ಖರ್ಚು ಮಾಡಿ ಗುಡಿ ಕಟ್ಲಿಕ್ಕತ್ತಾರಂದ್ರ ಮರಳಿ ಸಿದ್ದೇಶ್ವರ ಏನು ಮಾಡ್ಯಾನ ಅನ್ನೋದನ್ನ ಆ ಮನುಷ್ಯರಿಗೆ ಗೊತ್ತು.
ಹಾ ಹೌದು, ಅವರಿಗೆ ಗೊತ್ತಿರಪ್ಪ ಅದು.
ಮಾನವ ರೂಪವನ್ನು ಧಾರಣ ಮಾಡಿಕೊಂಡು ಈ ಭವಿಗೆ ಬಂದಂತ ಅಮೋಘ ಸಿದ್ಧ ಮಾಳಿಂಗರಾಯ ಅವರು ಮನುಷ್ಯರಾಗಿ ದೇವರ ಆಗ್ಯಾರ ಅನ್ನಕ್ಕೆ ಕಾರಣನೇ ಇದು.
ಹೌದು ಹೌದು
ಮನುಷ್ಯ ಜನ್ಮಕ್ಕೆ ಸಾಧನೆಗಳದವ, ಮನುಷ್ಯ ಜನ್ಮ ಮುಕ್ತಿ ಆಗ್ಲಿಕ್ಕೆ ದಾರದ. ಮನುಷ್ಯ ಜನ್ಮ ದೊಡ್ಡದು, ಹಾನಿ ಮಾಡಿಕೊಳ್ಳಬೇಡಿರಿ ಹುಚ್ಚಪ್ಪಗಳಿರ.
ಹೌದು
ಶ್ರದ್ಧೆ ಆದಿ ಶಾಸ್ತ್ರ ಪುರಾಣಗಳ ಸಹಿತ ಈ ಮನುಷ್ಯ ಜನ್ಮ ಮಾಡಿಟ್ಟದ.
ಹಾ
ಮನುಷ್ಯ ಜನ್ಮದಿಂದಲೇ ಇದು ಎಲ್ಲ ನಡೆದದ ಅನ್ನುವಂತ ವಾದ ನಮ್ಮದದ.
ಹೌದು.
ನಿಮ್ಮದು ಪ್ರಾಣಿ ಪಕ್ಷಿ ಜನ್ಮಗಳು ಎಲ್ಲೆಲ್ಲಿ ಏನು ಗುಡಿ ಕಟ್ಕೊಂಡವ, ಎಲ್ಲೆಲ್ಲಿ ಏನು ಜಾತ್ರೆ ಮಾಡ್ಕೊಂಡವ, ಯಾರ್ಯಾರಿಗೆ ಮುಟಾಸು ಬಂದದ.
ಹಾ ಹಾ ಮಾಡ್ಕೊಂಡವ ಬಂದಾಗ
ಹಾ, ಹಾಲು ಮುತ್ತದೊಳಗೆ ಪ್ರತಿ ದೀಪಾವಳಿ ಅಮಾವಾಸ್ಯೆಗೊಮ್ಮ ಮಾನವ ದೇಹವನ್ನ ಧಾರಣ ಮಾಡಿ ಬಂದು ಗುರು ಸೇವೆ ಮಾಡಿದಂತ ಮಾಳಿಂಗರಾಯ ದೇವರಾಗಿ ಕೋಟಿ ಕೋಟಿ ಜನ ದೀಪಾವಳಿಗೆ ಬರ್ತಿದ್ದ ಮನುಷ್ಯ ಜನ್ಮದ ಸಫಲತೆ, ಇದು ಮನುಷ್ಯ ಜನ್ಮದ ಸಾರ್ಥಕತೆ, ಇದು ಮನುಷ್ಯನ ಬದುಕಿದ ದಾರಿ.
ಹಾ ಇನ್ನು ಮುಮ್ಮೆಟ್ಟು ಗುಡ್ಡದಂದ್ರೆ ಹೇಳ್ರಿಪ್ಪ.
ಮುಮ್ಮೆಟ್ಟು ಕೊಟ್ಟದ ಅದು ಮುಂದಿನ ಸಂಧಿಗೆ ಹೇಳೋನು, ಈಗ ಬೇಡ ಅದನ್ನು ಮುಂದಿನ ಸಂಧಿಗೆ ಹೇಳೋನು.
ಹಾ ಹೌದು.
ಅದಕ್ಕೆ ಆ ಇಲ್ಲ ಇಲ್ಲ ಬೇಡ. ಮಾತು ಮಾತುಗಳು ಹಿತವಾಗಿರ್ಬೇಕು, ಮಾತುಗಳು ಹಿತವಾಗಿರ್ಬೇಕು. ಒಂದೊಂದು ಉದಾಹರಣೆಗಳನ್ನ ಅದಕ್ಕೆ ಕೊಡ್ಲಿಕ್ಕೆ ಮಾತಾಡ್ಕೋತ ಹೋಗುನು, ಹೆಚ್ಚಿಗೆ ಮಾತಾಡೋನು ಬೇಡ ಅನ್ನುವಂಥ ಮಾತನ್ನು ಹೇಳಿ ಆ ಮನುಷ್ಯ ಜನ್ಮದಾಗ ಬಹಳ ಅದನ್ನ ಅಳತೆ ಇಲ್ಲದ ಕೆಲಸ ಆಗ್ಯಾವ ಅನ್ನುವಂಥ ಮಾತನ್ನು ಹೇಳಿ ಇನ್ನು ಬಹಳ ಮಾತಾಡೋರು.
ಹಾ ಹೇಳಿ.
ಇನ್ನೊಂದು ಹೇಳಿದ್ರೆ ಗೌಡ್ರು,
ಏನ್ ಹೇಳಿದ್ರಪ್ಪ?
ಹನ್ನೊಂದರ ಮೇಲೆ ಇನ್ನೊಂದು ಹಿಂಗ ಅಂದವರು ಯಾರು ಯಾರು ಪೈಲ ಹೇಳಿದ್ರು ಅನ್ನುವಂಥ ಮಾತನ್ನ ಹನ್ನೊಂದರ ಮ್ಯಾಲ ಇನ್ನೊಂದು ಅನ್ನುವಂಥ ಮಾತನ್ನ ಇದು ಯಾವ ಇದು ಇದು ಒಂದು ಗಾದೆ, ಇದು ಇದು ಒಂದು ಗಾದೆ ಮಾತಿದು.
ಹಾ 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 ಹಾ
ಈಗ ಪ್ರತಿಯೊಂದು ಜೀವನದಾಗ ಹೇಳ್ತಾರ,
ಹಾ
ಕಷ್ಟ ಬಂತಂತೇಳಿ ಹಿರಿಯರು ಹೇಳ್ತಾರ ಅನುಭವದ ಮಾತ.
ಹಾ ಹಾ
ಏ ಮಗನ ಎಡ್ಲ ಹೋಗ್ಯಾದ, ತುಸು ಉಳ್ದಾದ, ಯಾಕೆ ಗದ್ದಲ ಮಾಡ್ತಿ?
ತುಸು ಉಳ್ದದ, ಯಾಕೆ ಗದ್ದಲ ಮಾಡ್ತಿ?
ತಾಳ್ಕೊ, ತಾಳ್ಕೊಂಡಂದ್ರ ಇದನ್ನ ಕಡಿಗೆ ಹಾಕ್ತಿ, ತಾಳ್ಕೊಳ್ಳಿಲ್ಲ ಅಂದ್ರೆ ರಾಡ್ಯಾಗ ಬೀಳ್ತಿ ಅಂತಾರ.
ಬಾಳ್ ಮಾಡಿ ಅದಕ್ಕೆ ಅಂದಾರ ನೋಡು, ಹನ್ನೊಂದೆಲ್ಲ ಮುಗದವ ಇನ್ನೊಂದು ಉಳ್ದದ, ಯಾಕೆ ಒದ್ದಾಡ್ಲಕತ್ತಿದ್ರ ಆಡ್ಯಾಗ?
ಗೊತ್ತಾಯ್ತಿಲ್ಲ? ಆದ್ರೆ ಇದು ಗಾದೆ ಮಾತು. ಇದಕ್ಕೆ ಇಂಥವರ ಹಿಂಗಂದಾರ, ಇಂತಲ್ಲೇ ಹಿಂಗ ಶಾಸ್ತ್ರದೊಳಗೆ ಬರ್ದದ್ರಿ ಸರ, ಇದು ಹಿಂಗಂತಂದ್ರೆ ಇದು ಗಾದೆ. ಇನ್ನ ಶಾಸ್ತ್ರದೊಳಗೆ ಅಂದ್ರೆ ಬಬಲಾದೇವರ ಗದ್ದಿಗೆ ಹನ್ನೊಂದರ ಮುಂದೆ ಇನ್ನೊಂದಿಲ್ಲ ಅಂದ್ರ ಅವರು, ಹನ್ನೊಂದರ ಮುಂದೆ ಇನ್ನೊಂದು ಇಲ್ಲ.
ಹಾ ಹಾ ಇಲ್ಲ ಖರೆ, ಇದನ್ನು ಅಂದವ್ರು ಮನುಷ್ಯರಲ್ರಿ, ಹಿಂದಿನವ್ರು ನೈ.
ಹಾ, ಇದು ಅಂದವ್ರೆಲ್ಲ ಮನುಷ್ಯರೇ ಇಲ್ಲ.
ಹೌದು.
ಇದನ್ನೆಲ್ಲ ಇದು ಒಂದು ಗಾದೆ. ಆನೆಲ್ಲ ಹೋಗ್ಯದ, ಬಾಲ್ ಉಳ್ದದ, ಅದಕ್ಕೆ ಯಾಕೆ ಹೋಗ್ಮಗನ ಅಂತ ಅಂದ್ರೇನು? ನೀನು ತಾಳು, ತಾಳಿಕೊಂಡು ಹೋದಂದ್ರೆ ಬಾಳ ತೆಲಕ್ಕೆ ಜ್ಞಾನಿಗಳು, ತತ್ವದರ್ಶಿಗಳು, ತತ್ವವನ್ನು ಬಲ್ಲವರು ಇಂಥ ಮಾತುಗಳನ್ನು ಬರೆದಿಟ್ಟಾರ.
ಹಾ
ಸಾಸಿವೆಟ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ.
ಹೌದು.
ಆಕಳ ಕಪ್ಪಾದರೆ ಹಾಲು ಕಪ್ಪೆ, ಕಪ್ಪು ಡೊಂಕಾದರೆ ಸಿಹಿ ಡೊಂಕೆ.
ಏ ಅಡ
ಇವು ಹಿರಿಯರ ಅನುಭವದ ಗಾದೆ ಮಾತುಗಳಿವು.
ಹಾ ಹಾ
ಹನ್ನೊಂದರ ಮೇಲೆ ಇನ್ನೊಂದಿಲ್ಲ, ಇವು ಗಾದೆ ಮಾತಿವು, ಇವು ಮತ್ತೇನು ಅಲ್ಲಿವು.
ಎಲ್ಲ ಹೋಗ್ಯದ, ಸ್ವಲ್ಪ ಉಳ್ದದ ಮನುಷ್ಯನ ಸಮಾಧಾನಗೋಸ್ಕರ.
ಹ ಹೌದಲ್ಲ? ಇದು ಇನ್ನು ನಿಮಗೆ ಆ ಅನುಭವಕ್ಕೆ ಹಚ್ಚಿ ಹೇಳಬೇಕಾದ್ರೆ ಆ ಹತ್ತು ಕರ್ಮೇಂದ್ರಗಳು, ಹತ್ತು ದಶೇಂದ್ರಗಳು, ಬುದ್ಧಿ ಅನ್ನಂಥದ್ದು ಒಂದು ಹನ್ನೊಂದು.
ಹೌದು.
ಹನ್ನೊಂದು ಹೋದು ಅಂದ್ರೆ ನಿನ್ನ ಒಳಗಿರುವಂತ ಆತ್ಮ ಅಮರದನವ, ಅವನಿಗೆ ಸಾವಿಲ್ಲ, ಹುಟ್ಟಿಲ್ಲ, ಅವ ಕೈಮಾದನ.
ಹುಟ್ಟಿಲ್ಲ,
ಹನ್ನೊಂದು ಹೋಗ್ತಾವ, ಹನ್ನೊಂದು ಬರ್ತಾವ. ಒಬ್ಬ ಗಂಡಸ ಅವ ಯಾರು? ಪರಮಾತ್ಮ. ನಿನ್ನ ನಿನ್ನ ಒಳಗಿರುವಂತ ಆತ್ಮ ಅದು ಸತ್ತಿಲ್ಲ, ಅದು ಹುಟ್ಟಿಲ್ಲ.
ಸೊಟ್ಟು ಹೊಡೆದು ಬಿಟ್ಟಾನ, ಹುಟ್ಟಿಲ್ಲ.
ಇವು ಕರ್ಮೇಂದ್ರಗಳು ಇದು ಹಾಳಾಗ್ಯಾವ, ಜ್ಞಾನೇಂದ್ರಗಳು ಇದು ಹಾಳಾಗ್ಯಾವ, ಬುದ್ಧಿ ಅನ್ನೋದು ಹಾಳಾಗ್ತದ. ಆದ್ರೆ ನಿನ್ನ ಒಳಗಿರುವಂತ ಆತ್ಮದೇವರು ಏನದಲ್ಲ, ಅವ ಹಾಳಾಗುದಿಲ್ಲ. ಹನ್ನೊಂದರ ಮೇಲೆ ಇನ್ನೊಂದು, ಇದು ಶಾಸ್ತ್ರ ಸಮ್ಮತ ಮಾತ. ಏ ನಿಮ್ಮ ಉತ್ತರಕ್ಕೆ ಹೌದಂದ್ರೆ ಇಲ್ಲ ಬೇಡ್ರಿ, ನಮ್ದೇನು ಅಭ್ಯಂತರ, ನಾವು ತಕರಾರ ಮಾಡುದಿಲ್ಲ.
ಹೌದು, ಇಲ್ಲ ತಕರಾರು ನೈ.
ಅದಕ್ಕೆ ಈಗ ನಾವೇನು ನಿಮಗೆ ಕೇಳುದಿಲ್ಲ, ನೀವು ಕೇಳ್ಕೋತೆ ನಮಗೆ ಹೋರಿ ಅಂತ ಹೇಳಿ ಇನ್ನು ಒಂದು ಖ್ಯಾಲಿ ಹಾಡಿ ಅವ್ರಿಗೆ ಬಳಿ ಕೊಟ್ಟು.
ಹಾ ಕೊಡುನಲ್ಲಪ್ಪ.